ಸಮಸ್ತ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಈ ಬೆಂಗಳೂರನ್ನ ಕಟ್ಟಿದಂತ ಮಹಾಪುಣ್ಯ ಪುರುಷ ಕೆಂಪೇಗೌಡರು. ಆವತ್ತು ಐನೂರು ವರ್ಷಗಳ ಹಿಂದೆ ಸಮಸ್ತ ಕನ್ನಡ ಬಂಧುಗಳ ನಾಯಕ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಲಿಲ್ಲ ಅಂದಿದ್ರೆ ನಾವ್ಯಾರು ಈ ತರ ಇರ್ತಾ ಇರ್ಲಿಲ್ಲ. ಈ ಬೆಂಗಳೂರು ಆ ಪುಣ್ಯ ಪುರುಷನನ್ನ, ಆ ಮಹಾನಾಯಕನ, ನಾಡಪ್ರಭು ಕೆಂಪೇಗೌಡರನ್ನ ಸದಾ ನೆನೆಸ್ಕೊಂತಾ ಇರ್ಬೇಕು ನಾವು. ಅವರದ್ದು ಕೊಟ್ಟಿದ ಕೊಡುಗೆ, ಸೇವೆ, ತ್ಯಾಗ, ಬಲಿದಾನಗಳು ಇದೆಲ್ಲ ಸದಾ ಅವ್ರು ನೆನೆಸ್ಕೊಂತಾ ಇರ್ಬೇಕು. ಅವ್ರು ನಾವು ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ಇರ್ಬೇಕು ಅನ್ನೋ ಸಂದರ್ಭದಲ್ಲಿ ಬೆಂಗಳೂರಿಗೆ ಬೆಂಗಳೂರು ಹೆಸರು ನಾಮಕರಣ ಮಾಡಬೇಕು, ಬೆಂಗಳೂರು ಹೆಸರನ್ನ ಬದಲಾಯಿಸಬೇಕು. ಏನಂತ? ನಾಡಪ್ರಭು ಕೆಂಪೇಗೌಡ ನಗರ ಎಂದು ಹೆಸರು ಬದಲಾಯಿಸಬೇಕು. ಆ ಕೆಂಪೇಗೌಡರ ಹೆಸರಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಸಮಸ್ತ ಕರ್ನಾಟಕದ ಕನ್ನಡ ಬಂಧುಗಳ ಆಶೆ ಇದೇ ಆಗಿದೆ. ಬೆಂಗಳೂರಿಗೆ ಬೆಂಗಳೂರು ಹೆಸರನ್ನು ತೆಗೆದುಹಾಕಿ ಹೊಸದಾಗಿ ಮರುನಾಮಕರಣ ಏನಂತ ಕೆಂಪೇಗೌಡ ನಗರ ಎಂದು ಮರುನಾಮಕರಣ ಮಾಡಬೇಕು. ಇದು ಮಾಡಿದ್ರೆ ಕೆಂಪೇಗೌಡರಿಗೂ ಒಂದು ಗೌರವ ಕೊಟ್ಟಂಗಾಗುತ್ತೆ. ಅವ್ರನ್ನ ನೆನೆಸ್ಕೊಳ್ಳುತ್ತಾ, ಅವರ ತ್ಯಾಗ ಬಲಿದಾನ ನೆನೆಸ್ಕೊಳ್ಳುತ್ತಾ ಇಡೀ ಸಮಸ್ತ ಕನ್ನಡ ಬಂಧುಗಳು ತುಂಬಾ ಖುಷಿ ಪಡ್ತಾರೆ ಕೆಂಪೇಗೌಡರ ನಗರ ಅಂತ ನಾಮಕರಣ ಮಾಡಿದ್ರೆ. ಹಾಗೂ ಕನ್ನಡಿಗರನ್ನ ಉಳಿಸೋದಕ್ಕೋಸ್ಕರನೇ, ಕನ್ನಡ ಧರ್ಮವನ್ನು ಉಳಿಸೋದಕ್ಕೋಸ್ಕರನೇ ಜನ್ಮ ತಳೆದಂತಹ ಮಹಾಪುಣ್ಯ ಪುರುಷ, ಕನ್ನಡ ಧರ್ಮದ ಮಹಾತ್ಮ ಕನ್ನಡ ಧರ್ಮಗುರು ಬಸವಣ್ಣನವರನ್ನ ಇಲ್ಲೇನ್ ಬೆಂಗಳೂರು ಮೆಟ್ರೋ ನಿಗಮ ಅಂತ ಏನಿದೆ ಅದನ್ನೂ ಹೆಸರು ನಾಮಕರಣ ಮಾಡಬೇಕು. ಏನಂತ? ಬಸವೇಶ್ವರ ಮೆಟ್ರೋ ನಿಗಮ, ಬಸವೇಶ್ವರ ಮೆಟ್ರೋ ನಿಗಮ ಅಂತ ನಾಮಕರಣ ಮಾಡಬೇಕು. ಆ ಮೆಟ್ರೋನ ಪದಕ್ಕೆ ಪರ್ಯಾಯವಾಗಿ ಕನ್ನಡ ಪದ ಏನಿದೆಯೋ ಅದನ್ನ ಸರ್ಕಾರ ಅದಕ್ಕೆ ಬದಲಾವಣೆ ಮಾಡಿಕೊಂಡು ಆ ಒಂದು ಸೂಕ್ತ ಹೆಸರಲ್ಲಿ ಬಸವೇಶ್ವರ ಮೆಟ್ರೋ ನಿಗಮ ಅಂತ ಆ ಒಂದು ಪದ ಸೇರಿಸಿ ಮೆಟ್ರೋ ಬಸವೇಶ್ವರ ಮೆಟ್ರೋ ನಿಗಮ ನಾಮಕರಣ ಮಾಡಬೇಕು. ನಾನು ನಮ್ಮ ಕನ್ನಡ ದೇಶದ ಪಕ್ಷದ ವತಿಯಿಂದ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಪಮುಖ್ಯಮಂತ್ರಿಗಳೇ, ದಯವಿಟ್ಟು ಕರ್ನಾಟಕದ ರಾಜ ರಾಜಧಾನಿ ಬೆಂಗಳೂರಿಗೆ ಕೆಂಪೇಗೌಡ ನಗರ ಎಂದು ಹಾಗೂ ಬೆಂಗಳೂರು ಮೆಟ್ರೋ ನಿಗಮಕ್ಕೆ ಬಸವೇಶ್ವರ ಮೆಟ್ರೋ ನಿಗಮ ಎಂದು ನಾಮಕರಣ ಮಾಡಬೇಕೆಂದು ನಮ್ಮ ಪಕ್ಷದಿಂದ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀವಿ, ವಿನಂತಿ ಮಾಡ್ಕೊಳ್ತೀವಿ. ನೀವು ಬದಲಾಯಿಸೋ ಒಂದು ಭರವಸೆ ಇದೆ. ಜೈ ಕನ್ನಡ ಅಂದೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.